ಒಂದು ದಟ್ಟವಾದ ಅರಣ್ಯದಲ್ಲಿ ಸಿಂಹರಾಜ, ಸಿಂಹರಾಣಿ, ಸಿಂಬ ಜೀವನವನ್ನು ಮಾಡ್ತಾ ಇದ್ರು. ಹೀಗೆ ಸಿಂಹರಾಜ ಆ ಕಾಡಲ್ಲಿರುವ ಪ್ರಾಣಿಗಳನ್ನು ತುಂಬಾ ಚೆನ್ನಾಗಿ ನೋಡಿಕೊಂಡು ಆ ಪ್ರಾಣಿಗಳಿಗೆ ಯಾವ ಕಷ್ಟ ಬರದ ಹಾಗೆ ಕಾಡಿಗೆ ರಾಜನಾಗಿ ಇತ್ತು. ಆದರೆ ಸಿಂಹನ ಬೆಳವಣಿಗೆಯನ್ನು ನೋಡಕ್ಕಾಗದೇ ಇರುವ ತೋಳಗಳ ಗುಂಪುಗಳು ಎಷ್ಟೋ ಸಲ ಸಿಂಹದ ಜೊತೆ ಜಗಳವಾಡಿ ಸೋತು ಹೋಗಿದ್ದಾರೆ. ಅದಕ್ಕೆ ಕಾರಣ ಸಿಂಹದ ಜೊತೆ ಇರುವ ಮಂತ್ರಶಕ್ತಿ ಅಂತ ಎಲ್ಲರೂ ನಂಬಿದ್ರು. ಆ ಮಂತ್ರಶಕ್ತಿ ಅವರ ಪೂರ್ವಜರಿಂದ ಬಂದಿರೋದು ಅಂತ ಎಲ್ಲರೂ ಕೂಡ ನಂಬಿದ್ರು. ಒಂದು ದಿನ ಸಿಂಹರಾಜ, ಸಿಂಹರಾಣಿ, ಸಿಂಬ ಗುಹೆಯಲ್ಲಿ ವಿಶ್ರಾಂತಿಯನ್ನು ತೆಗೆದುಕೊಂಡಿರುವಾಗ ಒಂದು ಸಣ್ಣ ಮೊಲ ಸಿಂಹರಾಜನ ಬಳಿ ಬಂತು. ರಾಜ, ನಮ್ಮನ್ನು ಕಾಪಾಡಿ, ದಯವಿಟ್ಟು ಕಾಪಾಡಿ. ಏನಾಯ್ತು ಮೊಲ, ಯಾಕೆ ಇಷ್ಟೊಂದು ಗೊಂದಲದಲ್ಲಿದ್ದೀಯಾ? ಆ ತೋಳಗಳು ಪಾಪ ಒಂದು ಹಸುವನ್ನು ತಿನ್ನಲು ನೋಡ್ತಾ ಇದೆ. ಪ್ರಾಣಿಗಳನ್ನು ಬೇಟೆ ಆಡ್ಬಾರ್ದು ಅಂತ ಈ ತೋಳಗಳ ಜೊತೆ ಎಷ್ಟು ಸಲ ಹೇಳಿದ್ರು ಅವರು ಕೇಳೋದೇ ಇಲ್ಲ. ಬಾ, ಇವತ್ತು ಅವರಿಗೆ ಒಂದು ಪಾಠವನ್ನು ಹೇಳಿಕೊಡೋಣ. ಅಪ್ಪ, ಅಪ್ಪ, ನಾನು ಬರ್ತೀನಿ. ನೀನು ಜಗಳಕ್ಕೆ ಬರುವಂತಹ ವಯಸ್ಸು ನಿನಗಿಲ್ಲ ಸಿಂಬ. ನೀನು ಸಣ್ಣ ಹುಡುಗ, ಅದ್ರಿಂದ ನೀನು ಅಮ್ಮನ ಜೊತೆಯಲ್ಲೇ ಇರು. ರಾಣಿ, ಮಗನನ್ನು ನೋಡಿಕೋ. ನನಗೆ ಗೊತ್ತು ರೀ, ಸಿಂಬ ಹೊರಗಡೆ ಹೋಗದ ಹಾಗೆ ನಾನ್ ನೋಡ್ಕೋತೀನಿ. ಹೀಗೆ ಸಿಂಹರಾಜ ಸಿಂಬನನ್ನು ರಾಣಿಯ ಜೊತೆಯಲ್ಲಿ ಬಿಟ್ಟು ಬಿಟ್ಟು ಹೊರಗಡೆ ಹೋದ್ರು. ಆಗ ಸಿಂಬ ಅವನ ತಾಯಿ ಜೊತೆ ಹೀಗೆ ಹೇಳಿದ, ಏನಮ್ಮ ಇದು, ಯಾವಾಗ ನೋಡಿದ್ರು ಅಪ್ಪ ನನ್ನ ಯಾವ ಜಗಳಕ್ಕೂ ಕರ್ಕೊಂಡೇ ಹೋಗೋದಿಲ್ಲ. ಕುಟುಂಬ ಸಮೇತವಾಗಿ ಹೋಗೋಣ ಅಂತ ಹೇಳಲಿಕ್ಕೆ ಅವರು ಹೋಗೋದು ದೇವಸ್ಥಾನ ಅಲ್ಲ ಕಣೋ, ಅವರು ಹೋಗೋದು ಜಗಳಕ್ಕೆ. ಹೀಗೆ ಅಮ್ಮ ಹೇಳಿದ ತಕ್ಷಣ ಸಿಂಬ ಅಲ್ಲಿಂದ ಹೋಗಿ ನದಿಯ ಹತ್ರದಲ್ಲಿ ಕೂತ್ಕೊಂಡು ತುಂಬಾ ಚಿಂತೆ ಮಾಡ್ಕೊಂಡು ಬೇಜಾರ್ ಮಾಡ್ತಾ ಇದ್ದ. ಆಗ ಆ ಕಡೆ ಒಂದು ನರಿ ಅಳುತ್ತಾನೆ ಬರ್ತಾ ಇತ್ತು. ಸಿಂಬ ಆ ನದಿಗೆ ಸಮಾಧಾನ ಮಾಡ್ಬೇಕು ಅಂತ ಹೋದ. ಏ ನರಿ, ಏನಾಯ್ತು, ಯಾಕೆ ಅಳ್ತಾ ಇದ್ದೀಯಾ? ಏನಾದ್ರೂ ಕಷ್ಟನಾ? ಹೌದು ಹೌದು, ಆದ್ರೆ ನಿನ್ ಜೊತೆ ಹೇಳಕ್ಕಾಗಲ್ಲ, ನಿಮ್ ತಂದೆ ಸಿಂಹರಾಜ ಜೊತೆನೇ ಹೇಳಕ್ಕಾಗೋದು. ಹಾಗೆ ಹೇಳಿ ನರಿ ಅಲ್ಲಿಂದ ಹೋಯಿತು. ಅದರಿಂದ ಮೊದಲೇ ತಂದೆ ಮೇಲೆ ಕೋಪವಾಗಿದ್ದ ಸಿಂಬನಿಗೆ ಇನ್ನೂ ಕೋಪ ಜಾಸ್ತಿ ಆಯಿತು. ಸರಿಯಾಗಿ ಆ ಸಮಯದಲ್ಲಿ ಆ ಸ್ಥಳಕ್ಕೆ ಒಂದು ಹುಲಿ ಬಂದು, ಅಯ್ಯೋ ದೇವ್ರೇ, ನಿನ್ನ ಪರಿಸ್ಥಿತಿ ವೈರಿಗೆ ಕೂಡ ಬರ್ಬಾರ್ದು ಸಿಂಬ. ಈ ಕಾಡಲ್ಲಿ ಯಾರೂ ಕೂಡ ನಿನಗೆ ಗೌರವವನ್ನು ಕೊಡ್ತಾನೇ ಇಲ್ಲ. ಆದರೆ ನಮ್ಮ ಪಕ್ಕದಲ್ಲಿ ಒಂದು ಕಾಡು ಇದೆ ಅಲ್ಲ, ಆ ಕಾಡಿನಲ್ಲಿ ಯುವರಾಜರೇ ಆ ಕಾಡಿನ ಆಳ್ವಿಕೆಯನ್ನು ನಡೆಸ್ತಿದ್ದಾರೆ, ಗೊತ್ತಾ ನಿನಗೆ? ಏನುಲಿ ನೀನು ಹೇಳ್ತಾ ಇದ್ದೀಯಾ?
ನಿಜಾನೇ ಸಿಂಬ, ಉತ್ತರ ದಿಕ್ಕಿನಲ್ಲಿರುವ ಕಾಡಿನ ರಾಜನಿಗೆ ಎಷ್ಟು ವರ್ಷ ಅಂತ ತಿಳ್ಕೊಂಡೆ? ಅವರಿಗೆ ನಿನ್ನ ವಯಸ್ಸೇ. ಮೊದಲು ನಿಮ್ಮ ತಂದೆ ಹಾಗೇನೆ ಆ ರಾಜ ಅವನ ಮಗನಿಗೆ ಅಧಿಕಾರನೇ ಕೊಟ್ಟಿಲ್ಲ. ಆವಾಗ ನಾನು ಒಂದು ಯೋಚನೆ ಹೇಳಿದೆ. ಆ ಯೋಚನೆ ಪ್ರಕಾರ ಮಾಡಿದಾಗ ತಕ್ಷಣ ಅವನನ್ನೇ ರಾಜ ಮಾಡಿದ್ರು. ಹೌದಾ ಹುಲಿ? ಹಾಗಾದ್ರೆ ನನಗೂ ಒಂದು ಯೋಚನೆ ಹೇಳಿ, ನನ್ನನ್ನು ಕೂಡ ಈ ಕಾಡಿನ ರಾಜನನ್ನಾಗಿ ಮಾಡು. ಖಂಡಿತ ಹುಲಿ, ಖಂಡಿತವಾಗಿ ನಿನಗೆ ಒಂದು ದಾರಿ ಹೇಳ್ತೀನಿ. ಹಾಗೆ ಹೇಳಿ ಹುಲಿ ಒಂದು ಯೋಚನೆಯನ್ನು ಹೇಳಿತು. ಹುಲಿ ಹೇಳಿಕೊಟ್ಟ ಯೋಚನೆಯನ್ನು ಸರಿ ದಾರಿಗೆ ತರಲು ಸಿಂಹರಾಜ ಒಂದು ಬೆಟ್ಟದ ಮೇಲೆ ಮಲಗಿ ನಿದ್ರೆ ಮಾಡ್ತಿರುವ ಸ್ಥಳಕ್ಕೆ ಸಿಂಬ ಹೋಗಿ ಹಿಂದೆಯಿಂದ ತನ್ನ ತಂದೆಯನ್ನು ತಳ್ಳಿ ಕೆಳಗೆ ಹಾಕಿತು. ಅಷ್ಟು ದೊಡ್ಡ ಬೆಟ್ಟದಿಂದ ಕೆಳಗೆ ಬಿದ್ದ ಸಿಂಹ ತನ್ನ ಜೀವವನ್ನು ಕಳೆದುಕೊಂಡಿತು. ಆಗ ಸಿಂಬ ಭಯದಿಂದ ಅದರ ಮನಸ್ಸಿನಲ್ಲಿ ಹೀಗೆ ಹೇಳಿತು, ನಾನು ನಮ್ಮ ತಂದೆಯನ್ನು ಕೊಂದಿಲ್ಲ, ಇದಕ್ಕೂ ನನಗೂ ಯಾವ ಸಂಬಂಧನೂ ಇಲ್ಲ. ನಾನು ನಮ್ಮ ತಂದೆಯನ್ನು ಕೊಂದಿಲ್ಲ, ಇದಕ್ಕೂ ನನಗೂ ಯಾವ ಸಂಬಂಧನೂ ಇಲ್ಲ. ಹೀಗೆ ಮತ್ತೆ ಮತ್ತೆ ಹೇಳ್ತಾ ಸಿಂಬ ಅಲ್ಲಿಂದ ಓಡಿ ಹೋದ. ಆಗ ಕಾಡಿನ ಎಲ್ಲಾ ಪ್ರಾಣಿಗಳು ಸಿಂಹರಾಜ ತೀರಿ ಹೋದ ವಿಷಯವನ್ನು ಕಾಡಿನ ರಾಣಿಯಾದ ಸಿಂಹರಾಣಿಯ ಬಳಿ ಹೇಳಲು ಬಂದಿದ್ರು. ಏನು ಹೇಳ್ತಿದ್ದೀರಾ ನೀವು? ನನ್ನ ಗಂಡ ಹೇಗೆ ತೀರಿಕೊಂಡ್ರು? ನನ್ನಿಂದ ನಂಬಲು ಸಾಧ್ಯವಾಗ್ತಿಲ್ಲ. ಅಮ್ಮ ಸಿಂಹರಾಣಿ, ನಾವು ಹೇಳೋದು ನಿಜಾನೇ, ನಮ್ಮ ಮಾತನ್ನು ನೀವು ನಂಬಲೇಬೇಕು. ಇನ್ಮುಂದೆ ಈ ಕಾಡನ್ನು ನೋಡ್ಕೋಬೇಕಾದ ಜವಾಬ್ದಾರಿ ನಿಮ್ಮ ಕೈಯಲ್ಲೇ ಇದೆ ಅಮ್ಮ. ಹಾಗೆ ಹೇಳಿ ಎಲ್ಲಾ ಪ್ರಾಣಿಗಳು ಅಲ್ಲಿಂದ ಹೊರಟೋದ್ರು. ಹೀಗಿರುವಾಗ ಇನ್ನೊಂದು ಕಡೆ ತನ್ನ ತಂದೆಯನ್ನು ನಾನೇ ಕೊಂದ್ಬಿಟ್ಟೆ ಅಂತ ತುಂಬಾ ದುಃಖದಲ್ಲಿರುವ ಸಿಂಬ ಬಳಿ ಹುಲಿ ಬಂದು, ಅರೆ ಸಿಂಬ, ಏನಾಯ್ತು ನಿನಗೆ? ಯಾಕೆ ಹುಚ್ಚಂತರ ಮಾತಾಡ್ತಿದ್ದೀಯಾ? ಇಲ್ಲ, ನಾನು ನಮ್ಮ ತಂದೆಯನ್ನು ಕೊಲ್ಲಿಲ್ಲ, ಅದಕ್ಕೂ ನನಗೂ ಯಾವ ಸಂಬಂಧನೂ ಇಲ್ಲ. ಅದೇ ನಾನು ಕೂಡ ಹೇಳ್ತಾ ಇದ್ದೀನಿ ಸಿಂಬ, ಇದಕ್ಕೂ ನಿನಗೂ ಯಾವ ಸಂಬಂಧನೂ ಇಲ್ಲ. ಸುಮ್ಮನೆ ನೀನು ನಿನ್ನ ತಾಯಿಯ ಬಳಿ ಹೋಗು. ನಿಮ್ಮ ತಂದೆ ಜೊತೆ ಇರುವ ಮಂತ್ರಶಕ್ತಿಯನ್ನು ನೀನು ಕೂಡ ಪಡೆಯಲು ನೀನು ಏನ್ ಮಾಡ್ಬೇಕು ಅಂತ ನಾನು ಇನ್ನೊಂದಿನ ಹೇಳ್ತೀನಿ. ಹೀಗೆ ಹುಲಿ ಹೇಳಿ ಸಿಂಬನನ್ನು ಗುಹೆಗೆ ಕಳಿಸಿಕೊಟ್ಟಿತು. ಹೀಗೆ ತಾಯಿ ಕೇಳಿಕೊಂಡ ಕಾರಣ ಸಿಂಬ ಆ ಕಾಡಿನ ರಾಜನಾದ. ಕಾಡಿನಲ್ಲಿರುವ ಎಲ್ಲಾ ಪ್ರಾಣಿಗಳು ರಾಣಿಯ ಮಾತಿಗೆ ಬೆಲೆ ಕೊಟ್ಟು ಸಿಂಬನನ್ನು ರಾಜನಾಗಿ ಒಪ್ಪಿಕೊಂಡ್ರು. ಹೀಗಿರುವಾಗ ಕಾಡಲ್ಲಿರುವ ಪ್ರಾಣಿಗಳು ಒಂದೊಂದಾಗಿ ಕಾಣೆಯಾಗ್ತಾ ಇತ್ತು. ಅದರಿಂದ ಈ ಕಾಡಲ್ಲಿರುವ ಪ್ರಾಣಿಗಳೆಲ್ಲ ಪುಕಾರನ್ನು ಕೊಡಲು ಕಾಡಿನ ರಾಣಿಯ ಬಳಿ ಬಂದ್ರು. ಸಿಂಹರಾಣಿ, ಸಿಂಹರಾಣಿ, ದಯವಿಟ್ಟು ನಮ್ಮನ್ನು ಕಾಪಾಡಿ. ಏನಾಯಿತು? ಏನ್ ನಡೀತು? ಅಮ್ಮ ಸಿಂಹರಾಣಿ, ಸ್ವಲ್ಪ ದಿನಗಳಿಂದ ನಮ್ಮ ಮಕ್ಕಳು ಕಾಣ್ತಾ ಇಲ್ಲಮ್ಮ. ನಮ್ಮ ಮಕ್ಕಳನ್ನು ತೋಳಗಳು ತಿಂದಿರ್ಬೋದಾ ಅಂತ ಏನಾದ್ರೂ ಕಂಡು ಹಿಡಿಯೋಣ ಅಂತ ನೋಡಿದ್ರೆ ಅದಕ್ಕೆ ಯಾವ ಸಾಕ್ಷಿಗಳು ಕೂಡ ನಮಗೆ ಸಿಗ್ತಾನೇ ಇಲ್ಲ. ನೀವು ಏನು ಚಿಂತೆ ಮಾಡಬೇಡಿ, ನಿಮ್ಮ ಯುವರಾಜನ ಜೊತೆ ನಿಮ್ಮ ಮಕ್ಕಳ ವಿಚಾರವನ್ನು ಹೇಳಿ ನಾನು ಕಂಡುಹಿಡಿಯಲು ಹೇಳ್ತೀನಿ.
ಹೀಗೆ ಸಿಂಹರಾಣಿ ಮಾತಾಡ್ತಿರುವಾಗನೇ ಸಿಂಬ ಅಲ್ಲಿಗೆ ಬಂದ. ಆಗ ತಾಯಿ ಸಿಂಬನ ಜೊತೆ ಪ್ರಶ್ನೆ ಕೇಳಿದ್ರು, ಸಿಂಬ, ಇಷ್ಟೊತ್ತಾಯ್ತಲ್ಲ, ಎಲ್ಲಿಗೋಗಿದ್ದೆ? ಅದು ಬಂದಮ್ಮ, ಅದು ಅದು ಆ ಯೋಚನೆ ಬಂತು, ನಾನು ನದಿ ಹತ್ರ ಸ್ವಲ್ಪ ಕೆಲ್ಸ ಇತ್ತು, ಅದಕ್ಕೆ ಹೋಗಿ ಬಂದೆ. ಹೀಗೆ ಸಿಂಬ ಗೊಂದಲದಿಂದ ಉತ್ತರ ಹೇಳಿದ್ದನ್ನು ಕೇಳಿ ಸಿಂಬನ ಮೇಲೆ ತಾಯಿಗೆ ಸಂದೇಹ ಬಂತು. ಅದರಿಂದ ಒಂದು ದಿನ ಸಿಂಬ ಗುಹೆಯಿಂದ ಹೊರಗೆ ಹೋಗುವಾಗ ಸಿಂಹರಾಣಿ ಕೂಡ ಹಿಂದೇನೆ ಹೋದ್ರು. ಸಿಂಬ ನದಿಯ ಪಕ್ಕದಲ್ಲಿರುವ ಒಂದು ಹಳೆ ಗುಹೆಗೆ ಹೋಗುವುದನ್ನು ನೋಡಿ ಸಿಂಹರಾಣಿ ಆಶ್ಚರ್ಯಪಟ್ಲು. ಆಗ ಸಿಂಹರಾಣಿ ಗುಹೆಯ ಹೊರಗಡೆ ಒಂದು ಕಡೆಯಿಂದ ನೋಡಿದಾಗ ಅಲ್ಲಿ ಒಳಗಡೆ ಹುಲಿ, ಸಿಂಬ ಹಾಗೇನೆ ಸಣ್ಣ ಸಣ್ಣ ಪ್ರಾಣಿಗಳ ಮೂಳೆ ಇರುವುದನ್ನು ನೋಡಿದ್ರು. ಆಗ ಸಿಂಬ ಹುಲಿ ಜೊತೆ ಹೀಗೆ ಹೇಳಿತು, ಇನ್ನು ಎಷ್ಟು ಬಲಿ ಕೊಡ್ಬೇಕು ಹುಲಿ, ನಮ್ಮ ತಂದೆಯ ಶಕ್ತಿಯನ್ನು ನಾನು ಪಡೆಯಲು? ನೀನು ಹೇಳಿದ ಹಾಗೆ ಆರು ಮರಿಗಳನ್ನು ಈ ಗುಹೆಗೆ ತಂದಿದ್ದೀನಿ. ಅಯ್ಯೋ ಪಾಪಿ, ಇಷ್ಟು ದಿನ ಮರಿಗಳು ತೀರ್ಕೊಂಡಿದ್ದಕ್ಕೆ ಕಾರಣ ನೀನೇನಾ? ಓ ಸಿಂಹರಾಣಿ, ಬಂದ್ಬಿಟ್ಯಾ? ನಿನ್ನ ಮಗನಿಗೆ ಸ್ವಲ್ಪ ಕೂಡ ಬುದ್ಧಿನೇ ಇಲ್ಲ. ನಿನ್ನ ಬುದ್ಧೂಸು ಮಗ ನೀನು ರಾಜನಾಗ್ತೀಯ ಅಂತ ಹೇಳಿದ ತಕ್ಷಣ ತನ್ನ ತಂದೆಯನ್ನೇ ಕೊಂದ್ಬಿಟ್ಟ. ಹಾಗೇನೇ ಮಂತ್ರಶಕ್ತಿ ಸಿಗುತ್ತೆ ಅಂತ ಹೇಳಿದಕ್ಕೆ ಇಷ್ಟೊಂದು ಮರಿಗಳನ್ನ ಕೊಂದುಬಿಟ್ಟ. ನಿನ್ನ ಗಂಡನಿಂದ ಎಷ್ಟು ನಾನು ಕಳ್ಕೊಂಡಿದ್ದೀನಿ, ಅದನ್ನೆಲ್ಲ ನಿನ್ನ ಮಗನನ್ನು ಇಟ್ಕೊಂಡು ಸರಿಪಡಿಸ್ಬೇಕಲ್ವಾ? ನಾನು ಈ ಒಂದು ತಿಂಗಳು ತಿನ್ನದೇ ಇರುವ ಪ್ರಾಣಿಗಳ ರುಚಿಯೇ ಇಲ್ಲ ಗೊತ್ತಾ? ಹಾಗಾದ್ರೆ ಇಷ್ಟು ದಿನ ನೀನ್ ನನ್ ಜೊತೆ ಹೇಳಿದೆಲ್ಲ ಸುಳ್ಳ? ನಿನ್ನ ನಾನು ಏನ್ ಮಾಡ್ತೀನಿ ಅಂತ ನೋಡು. ಹಾಗೆ ಹೇಳಿ ಸಿಂಬ ಹುಲಿ ಜೊತೆ ಜಗಳ ಮಾಡಕ್ಕೆ ಹೋದಾಗ ಹುಲಿ ಸಿಂಬನನ್ನು ನೆಲಕ್ಕೆ ಬೀಳಿಸಿತು. ಆಗ ಸಿಂಬನಿಗೆ ಗಾಯವಾಯಿತು. ಆಗ ಸಿಂಬ, ಅಮ್ಮ, ನನ್ನನ್ನು ಕ್ಷಮಿಸು, ನನ್ನಿಂದಾನೇ ತಂದೆ ತೀರ್ಕೊಂಡ್ರು, ತುಂಬಾ ಮರಿಗಳು ಕೂಡ ತೀರ್ಕೊಂಡವು. ಅಯ್ಯೋ ಸಿಂಬ, ಚಿಂತೆ ಮಾಡ್ಬೇಡ, ಇವಾಗಾದ್ರೂ ನೀನು ಮಾಡಿದ ತಪ್ಪನ್ನು ಒಪ್ಕೊಂಡೆ ಅಲ್ವಾ? ನಿನ್ನ ನಾನು ಕಾಪಾಡ್ತೀನಿ. ನೀನೆಲ್ಲಿಂದ ಅವನನ್ನು ಕಾಪಾಡ್ತೀಯಾ? ಅವನನ್ನು ಈವಾಗ್ಲೇ ತೋಳಗಳ ಗುಂಪಿಗೆ ಕೊಡ್ತೀನಿ. ಹಾಗೆ ಹೇಳಿ ಹುಲಿ ಸಿಂಹರಾಣಿಯ ಜೊತೆ ಜಗಳ ಮಾಡಲು ಹೋದಾಗ ಸಿಂಬ ಬೇಗ ಆ ಗುಹೆಯ ಮೇಲೆ ಹೋಗಿ ಒಂದು ಬಂಡೆಕಲ್ಲು ಹುಲಿಯ ಮೇಲೆ ಬೀಳುವ ಹಾಗೆ ತಳ್ಳಿಬಿಟ್ಟಿತು. ಹೀಗೆ ಆ ಒಂದೇ ದಿನದಲ್ಲಿ ಕೆಟ್ಟ ಗುಣವನ್ನು ಹೊಂದಿರುವ ಆ ಹುಲಿ ಹಾಗೇನೆ ಕೆಟ್ಟ ಯೋಚನೆಯನ್ನು ಹೊಂದಿದ್ದ ಸಿಂಬನ ಯೋಚನೆ ಕೂಡ ತೀರ್ಕೊಂಡ್ಬಿಡ್ತು. ಅಂದಿನಿಂದ ಸಿಂಬ ಯಾರ ಮಾತನ್ನು ಕೂಡ ಕೇಳದೆ ತಾಯಿ ಮಾತನ್ನು ಮಾತ್ರ ಕೇಳಿಕೊಂಡು ಆಳ್ವಿಕೆಯನ್ನು.